ರಾಜ್ಯದ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಶಾಸಕರಿಗೆ, ಮಂತ್ರಿಗಳಿಗೆ ಮತ್ತು ಅವರ ಸಚಿವ ಸಂಪುಟದ ಎಲ್ಲ ಇವರುಗಳಿಗೆ ಒಳಗೊಂಡಂತೆ ವೇತನಗಳು ಮತ್ತು ಭತ್ಯೆಗಳನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಳ ಮಾಡಿರ್ತಕ್ಕಂಥ ಏನ್ ಪ್ರಕರಣ ಇದೆ, ಇದು ಕರ್ನಾಟಕದ ಜನತೆಯನ್ನ ದಿಗ್ಭ್ರಮೆ ಮೂಡಿಸ್ತಕ್ಕಂಥ ಮತ್ತು ಜನತೆಗೆ ಮಾಡಿರ್ತಕ್ಕಂಥ ಮೋಸ ಅನ್ನುವಂಥದ್ದನ್ನ CPM ಪಾರ್ಟಿಯಾಗಿ ಹೇಳೋದಕ್ಕೆ ಬಯಸ್ತೇನೆ. ಈ ಪ್ರಮಾಣದ ವೇತನಗಳು ಭತ್ಯೆಗಳನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕಿಂತ ಮುಂಚೆ ಅವ್ರಿಗೆ ಯಾವ ರೀತಿಯಲ್ಲಿ ಏನು ಕಡಿಮೆ ಆಗಿದೆ ಅನ್ನುವಂಥದ್ರ ಬಗ್ಗೆ ಒಂದು ಸಣ್ಣ ಚರ್ಚೆ ಆದ್ರೂ ನಡೆಸ್ಕೋಬೇಕಾಗಿತ್ತು. ಅವರು ಒಂದು ಸಣ್ಣ ಚರ್ಚೆಯೂ ಇಲ್ಲದೇನೆ ಒಂದು ರೀತಿಯಲ್ಲಿ ಜನರನ್ನ ಅಪಹಾಸ್ಯ ಮಾಡುವಂತ ರೀತಿಯ ಒಳಗಡೆಯಲ್ಲಿ ಇವರ ವೇತನಗಳು ಭತ್ಯೆಗಳನ್ನು ಹೆಚ್ಚು ಮಾಡಿಕೊಂಡಿರುವಂಥದ್ದು ಸರಿಯಾದ ಕ್ರಮ ಅಲ್ಲ. ಸಾಮಾನ್ಯ ಜನ ಕರ್ನಾಟಕದ ಒಳಗಡೆಯಲ್ಲಿ ಆದಾಯಗಳಿಲ್ಲದೆ, ನಿಗದಿತ ವೇತನಗಳಿಲ್ಲದೇನೆ, ಯಾವುದೇ ಸೌಕರ್ಯಗಳಿಲ್ಲದೇನೆ ನರಳಾಡ್ತಿರ್ತಕ್ಕಂಥ ಸಂದರ್ಭದ ಒಳಗಡೆಯಲ್ಲಿ ಈ ರೀತಿಯ ಒಳಗಡೆಯಲ್ಲಿ ಇವರು ಶಾಸಕರು, ಮಂತ್ರಿಗಳು ಈ ರೀತಿಯ ವೇತನಗಳನ್ನು ಹೆಚ್ಚಿನ ಮಾಡಿಕೊಂಡಿದ್ದಾರೆ. ಕರ್ನಾಟಕದ ಒಳಗಡೆಯಲ್ಲಿ ಕೋಟ್ಯಾಂತರ ಜನ, ಕರ್ನಾಟಕದ ಒಟ್ಟು ದುಡಿಯತಕ್ಕಂಥ ಜನರ ಒಳಗಡೆಯಲ್ಲಿ ಶೇ.95ರಷ್ಟು ಅಸಂಘಟಿತ ಕಾರ್ಮಿಕರು ಯಾರಿದ್ದಾರೆ, ಅವರ ತಿಂಗಳ ಕೂಲಿ 10,000ರಿಂದ 15,000ಕ್ಕಿಂತ ಜಾಸ್ತಿ ಇಲ್ಲ ಅನ್ನುವಂಥ ಪರಿಸ್ಥಿತಿಗಳಿದಾವೆ. ಅಂತ ಸಂದರ್ಭದಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ರಾಜ್ಯದ ಒಳಗಡೆಯಲ್ಲಿ ಅವ್ರಿಗೊಂದು ಸಾಮಾಜಿಕ ಭದ್ರತೆಯನ್ನು ಒದಗಿಸ್ತಕ್ಕಂಥ ಸೌಲಭ್ಯಗಳಾಗ್ಲಿ, ಅದಕ್ಕೆ ಶಾಸನವಾಗ್ಲಿ ಮತ್ತು ಅವರಿಗೆ ಕನಿಷ್ಠ ವೇತನವನ್ನು ನಿಗದಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಶಾಸನವನ್ನಾಗ್ಲಿ ತರೋದ್ರ ಬಗ್ಗೆ ಕನಿಷ್ಠನೂ ಯೋಚನೆ ಮಾಡದೇ ಇರತಕ್ಕಂಥ ಸರ್ಕಾರ. ಅದೇ ರೀತಿಯಲ್ಲಿ ಗ್ರಾಮೀಣ ಪ್ರದೇಶದ ಒಳಗಡೆಯಲ್ಲಿ ಕೃಷಿ ಕೂಲಿಕಾರರು, ರೈತರ ಆದಾಯಗಳು ಇವತ್ತು ಕುಸಿದೋಗ್ತಿರುವಂತ ಸಂದರ್ಭದ ಒಳಗಡೆಯಲ್ಲಿ ರೈತರು ಬೆಳೆದಂತ ಬೆಳೆಗಳಿಗೆ ಸೌಕರ್ಯ ಕೊಡ್ತಕ್ಕಂಥ, ಬೆಲೆಗಳನ್ನು ನಿಗದಿ ಮಾಡ್ತಕ್ಕಂಥ, ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣಕಾಸನ್ನು ಒದಗಿಸ್ತಕ್ಕಂಥ ನಿಟ್ಟಿನ ಕ್ರಮಗಳನ್ನ ತಗೊಳ್ಳದೆ ಇರತಕ್ಕಂಥ ಸರ್ಕಾರ, ಕೂಲಿಕಾರರ ಕನಿಷ್ಠ ಜೀವನ ಅಂಶಗಳಿಗೆ ಬೇಕಾಗಿರ್ತಕ್ಕಂಥ ಸೌಕರ್ಯಗಳನ್ನ ಕೊಡ್ಲಿಕ್ಕೆ ಹಣ ಇಲ್ಲ ಅನ್ನುವಂಥ ಸರ್ಕಾರ, ಶಿಕ್ಷಣಕ್ಕೆ ಹಣ ಇಲ್ಲ ಅಂತೇಳಿ ಹೇಳುವಂತ ಸರ್ಕಾರ, ಆರೋಗ್ಯದ ವ್ಯವಸ್ಥೆಯನ್ನು ಸುಧಾರಿಸ್ಲಿಕ್ಕೆ ಹಣ ಇಲ್ಲ ಅಂತ ಹೇಳಿರ್ತಕ್ಕಂಥ ಸರ್ಕಾರ, ಈ ರೀತಿ ಒಳಗಡೆಯಲ್ಲಿ ತಮ್ಮ ವೇತನಗಳು ಮತ್ತು ಭತ್ಯೆಗಳನ್ನ ಹೆಚ್ಚಳ ಮಾಡ್ಕೊಳ್ಳೋದಕ್ಕೆ ಯಾವುದೇ ಹಿಂದೆ ಮುಂದೆ ಮಾಡದೆ, ಚರ್ಚೆಗಳನ್ನು ಮಾಡದೆ ಏರ್ಸ್ಕೊಂಡಿರ್ತಕ್ಕಂಥದ್ದು ಸ್ವಲ್ಪ ಅವ್ರು ನಾಚಿಕೆ ಪಡಬೇಕಾಗಿರ್ತಕ್ಕಂಥ ಸಂಗತಿ ಇದು. ಹೀಗಾಗಿ ಜನರ ಬದುಕನ್ನ ಅಪಹಾಸ್ಯ ಮಾಡುವಂತ, ಅವರ ಬದುಕಿಗೆ ಬೇಕಾದಂತ ರಕ್ಷಣೆಗಳನ್ನ ಕೊಡ್ಲಿಕ್ಕೆ ವಿಫಲ ಆಗಿರ್ತಕ್ಕಂಥ ಸರ್ಕಾರ ಇವತ್ತು ತಮಗೆ ಬೇಕಾದ ರೀತಿಯಲ್ಲಿ ವೇತನಗಳನ್ನ ಹೆಚ್ಚಳ ಮಾಡ್ಕೊಂಡಿರುವಂತದ್ದು ಸರಿಯಾದ ಕ್ರಮ ಅಲ್ಲ. ಇದು CPM ಪಕ್ಷ ಈ ನಿಲುವನ್ನ, ಸರ್ಕಾರದ ಈ ನಿಲುವನ್ನ ತೀವ್ರವಾಗಿ ಖಂಡಿಸ್ತದೆ. ಇದು ಜನಕ್ಕೆ ಮಾಡ್ತಿರತಕ್ಕಂಥ ದ್ರೋಹ ಅನ್ನುವಂಥ ರೀತಿಯಲ್ಲಿ ಪರಿಗಣಿಸ್ತದೆ. ಆದ್ರಿಂದ CPM ಪಕ್ಷದ ಒತ್ತಾಯ ಏನಂತಂದ್ರೆ, ಸರ್ಕಾರ ಮಾಡ್ಕೊಂಡಿರ್ತಕ್ಕಂಥ ಈ ಚರ್ಚೆನೇ ಇಲ್ಲದೆ ಇರತಕ್ಕಂಥ ಏಕಪಕ್ಷೀಯವಾದಂಥ ಹೆಚ್ಚಳಗಳೇನಿದಾವೆ ಇವುಗಳನ್ನ ವಾಪಸ್ ತಗೋಬೇಕು. ಜನರ ಬದುಕನ್ನ ಗೌರವಿಸಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೌಕರ್ಯಗಳನ್ನ ಮಾಡ್ಲಿಕ್ಕೆ ಮುಂದಾಗಬೇಕು ಅಂತೇಳಿ ಒತ್ತಾಯ ಮಾಡಬೇಕು ಅಂತೇಳಿ ನಾನು ಬಯಸ್ತೇನೆ.